ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಗುಲ್ಮರ್ಗದಲ್ಲಿ ಎಲ್ಲೆಲ್ಲೆಲ್ಲ ಹೋಗಿದ್ವಿ ಹೇಳೋದನ್ನು ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಶ್ಮೀರದಲ್ಲಿ ನಾವು ಎಲ್ಲೆಲ್ಲೆಲ್ಲ ಹೋಗಿದ್ವಿ ಹೇಳೋದನ್ನು ಕಂಪ್ಲೀಟಾಗಿ ನೀವು ನೋಡ್ಕೊಳ್ಬೋದು. ನೀವು ಟೂರ್ ಪ್ಯಾಕೇಜನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಬೋದು, ಓಕೆನಾ? ಈಗ ನೋಡಿ, ನಾವು ಇಲ್ಲಿಂದ ಹೊರಟಿದ್ದೀವಿ ಗುಲ್ಮರ್ಗದಿಂದ. ಇವತ್ತು ನಾವು ಪೆಹಲ್ಗಾಮ್ಗೆ ಹೋಗ್ತಾ ಇದ್ದೀವಿ. ಸೊ ಪೆಹಲ್ಗಾಮ್ಗೆ ಹೋಗುವಾಗ ನಾವು ಎಲ್ಲೆಲ್ಲೆಲ್ಲ ಶಾಪಿಂಗ್ ಮಾಡಿದ್ವಿ, ಏನೇನೆಲ್ಲ ಚೆನ್ನಾಗಿತ್ತು, ಇಲ್ಲಿ ಯಾವ ಐಟಮ್ಗಳನ್ನು ನೀವು ತೊಗೊಳ್ಬೋದು ಅಂತೆಲ್ಲ ನಿಮಗೆ ಒಂದು ಐಡಿಯಾ ಬರುತ್ತೆ, ಓಕೆನಾ? ಹಾಗೆ ನೋಡಿ, ನಾವು ಹೋಗುವಾಗ ಆನ್ the ವೇದಲ್ಲಿ ಲೂಲು ಮಾರ್ಕೆಟ್ ಅಂತ ಇತ್ತು. ಸೊ ನಾವು ಅಲ್ಲಿ ಬಂದಿದ್ದೀವಿ ಈಗ. ಆ್ಯಕ್ಚುಲಿ ಅಂದರೆ ನಮ್ಮ ಡ್ರೈವರ್ ಹೇಳಿದ್ರು ಇಲ್ಲಿ ಚೆನ್ನಾಗಿರುತ್ತೆ, ಎಲ್ಲ ಗೌರ್ಮೆಂಟ್ ಇದ್ರದ್ದು ಶಾಪ್ ಇರುತ್ತೆ ಹೇಳ್ಕೊಂಡು. ಕಾಶ್ಮೀರದಲ್ಲಿ ಏನೇನೆಲ್ಲ ಫೇಮಸ್ ಇದೆ ಅದೆಲ್ಲ ಐಟಮ್ಗಳು ಇಲ್ಲಿದ್ವು. ಹಾಗೆ ಕಾಶ್ಮೀರಿ ಡಿಸೈನ್ ಇರುವಂಥ ಕೆಲವಷ್ಟು ಟಾಪ್ಗಳು ಈ ರೀತಿ ಎಲ್ಲ ಇದ್ವು. ತುಂಬಾ ಕಾಶ್ಮೀರಿ ವರ್ಕ್ ಇರುತ್ತೆ ಅಲ್ವಾ, ಸೊ ಅದೇ ರೀತಿ ವರ್ಕ್ ಇದೆ ಇಲ್ಲಿ. ಬಟ್ ನನಗೆ ಈ ರೀತಿ ಜಾಸ್ತಿ ಎಂಬ್ರಾಯ್ಡ್ರಿ ವರ್ಕ್ ಇರೋದು ಅಷ್ಟೇನು ಇಷ್ಟ ಆಗಲ್ಲ. ಬಟ್ ನಾನು ಲಾಸ್ಟಲ್ಲಿ ಅಥವಾ ಇನ್ನೊಂದು ವಿಡಿಯೋದಲ್ಲಿ ನಾನು ಕಾಶ್ಮೀರದಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಿದೆ ಹೇಳೋದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ರೀತಿ ನೋಡಿ, ಎಲ್ಲ ಬೇರೆ ಬೇರೆ ಥರ ಮಟೀರಿಯಲ್ಸ್ ಮೇಲೆ ವರ್ಕ್ ಮಾಡಿರುವಂಥದ್ದು, ಹಾಗೆ ಚೂಡಿದಾರ್ಸ್ಗಳು, ಟಾಪ್ಗಳು ಮತ್ತು ಸಾರೀಸ್ಗಳು ಎಲ್ಲ ತುಂಬ ಇದ್ವು. ನಾನು ಇಲ್ಲೂ ಕೂಡ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದೆ. ಏನಂತ ನಾನು ಆಗಲೇ ಹೇಳಿದೆ ಅಲ್ವಾ, ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನೋಡಿ, ಈ ಕಡೆಗೆ ಇದೆಲ್ಲ ಒಂಥರ ಬೇರೆ ಬೇರೆ ರೀತಿ ಸಿಲ್ಕ್ಗಳು ಅಂತ ಹೇಳ್ಬೋದು. ಬಟ್ ಸೀರೆ ಎಲ್ಲ ಏನು ಗೊತ್ತಾ, ಕಾಶ್ಮೀರದಲ್ಲಾಗಲಿ ಆಗ್ರಾದಲ್ಲಾಗಲಿ ಎಲ್ಲ ತುಂಬ ಸಾಫ್ಟ್ ಸಿಲ್ಕ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಈ ರೀತಿ ಸಿಲ್ಕ್ಗಳೇ ತುಂಬ ಜಾಸ್ತಿ ಅಲ್ಲಿರೋದು.
ಆಪಲ್ ಕಾ
Apple silk, coon silk.
Apple silk.
Yes.
ಈ ಸೀರೆ ಹೇಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಗ್ರೀನ್ ಸಾರಿ ಚೆನ್ನಾಗಿದೆಯಾ ಅಥವಾ ರೆಡ್ ಸಾರಿ ಚೆನ್ನಾಗಿದೆಯಾ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನೋಡಿ, ಕೆಲವೊಂದು ವ್ಯಾನಿಟಿ ಬ್ಯಾಗ್ಸ್ಗಳಿದ್ವು, ಬಟ್ ತುಂಬಾ ಚೆನ್ನಾಗಿತ್ತು, ಬಟ್ ಟೂ ಕಾಸ್ಟ್ಲಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಅಲ್ವಾ, ನನಗಿದು ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಬಟ್ ಏನಂದರೆ ಇದಕ್ಕೆ 5000 ಹೇಳ್ತಾ ಇದ್ದ ಫ್ರೆಂಡ್ಸ್. ಸೊ ತುಂಬ ಕಾಸ್ಟ್ಲಿ ಅಂತ ಅನಿಸ್ತು ನನಗೆ. ಸೊ ಇದನ್ನು ನಾನು ತೊಗೊಂಡಿಲ್ಲ. ಬಟ್ ಈ ಸಾರಿನೂ ಒಂದು ಸ್ವಲ್ಪ ನೋಡಿದೆ ನಾನು. ನಾನಾಗಲೇ ಹೇಳಿದೆ ಅಲ್ವಾ, ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಶಾಪಿಂಗ್ ಎಲ್ಲ ಏನೇನೆಲ್ಲ ಆಯಿತು ಹೇಳ್ಬಿಟ್ಟು. ಹಾಗೆ ನಾವು ಇಲ್ಲಿಂದ ಹೊರಟಿದ್ದೀವಿ. ಅಷ್ಟೊತ್ತಿಗೆ ಸುಮಾರು ನಾವು ಗುಲ್ಮರ್ಗದಿಂದ ಹೊರಟು ಇಲ್ಲಿ ಬರೋಷ್ಟೊತ್ತಿಗೆ ಸುಮಾರು ಲಂಚ್ ಅವರ್ ಆಗಿತ್ತು. ಸೊ ಎಲ್ಲಾದರೂ ಲಂಚ್ ಮಾಡಬೇಕಲ್ವಾ, ಸೊ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಎಲ್ಲಿದೆ ಅಂತ ಡ್ರೈವರ್ನ ಕೇಳಿಬಿಟ್ಟು ನಾವೀಗ ಇಲ್ಲಿ ಒಂದು ಡಾಬಾ ಥರ ಇತ್ತು. ಸೊ ಅಲ್ಲಿ ಬಂದಿದ್ದೀವಿ. ಇಲ್ಲಿ ಏನೇನೆಲ್ಲ ತೊಗೊಂಡ್ವಿ, ಹೇಗಿತ್ತು ಅಂತ ನೋಡ್ತಾ ಹೋಗೋಣ. ಹಾಗೆ ಫಸ್ಟ್ ನೋಡಿ, ನಾವು ಟೊಮೆಟೊ ಸೂಪನ್ನು ತೊಗೊಂಡ್ವಿ. ಆ್ಯಕ್ಚುಲಿ ನಾರ್ತ್ ಕಡೆಗೆ ನಾವೇನು ಅಂದ್ಕೊಂಡಿದ್ವಿ, ಈ ಥರ ಐಟಮ್ಗಳು ಅಂದರೆ ನಾವು ಏನು ನಾರ್ತ್ ಇಂಡಿಯನ್ಸ್ ಅಂತ ತೊಗೋತೀವಿ ಅಲ್ವಾ, ಅಂಥ ಐಟಮ್ಗಳ ತುಂಬ ಚೆನ್ನಾಗಿರ್ತವೆ ಅಂತ ಅಂದ್ಕೊಂಡಿದ್ವಿ. ಬಟ್ ಸೂಪ್ ಅಂತೂ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ನಮ್ಗೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಫುಲ್ ರೆಡ್ ಕಲರನ್ನು ಅದಕ್ಕೆ ಹೊಯ್ದಿಟ್ಟಿದ್ರು. ಹಾಗೆ ಕೋಫ್ತಾ ಕರಿ ತೊಗೊಂಡ್ವಿ, ಅದು ಅಷ್ಟೇ ಅಂದರೆ ನಾರ್ಮಲ್ ಆಗಿತ್ತು. ಈಗ ನಮ್ಮ ಕಡೆ ಎಲ್ಲ ಹೇಗೆ ಸಿಗುತ್ತೆ ಅಲ್ವಾ, ಅದೇ ರೀತಿಯೇ ಇತ್ತು. ತುಂಬ ಡಿಫ್ರೆಂಟ್ ಆಗಿದೆ, ಸ್ಪೆಷಲ್ ಆಗಿದೆ ಅನ್ನೋ ಥರ ಏನಿಲ್ಲ. ಹಾಗೆ ಪುಲಾವ್ ತೊಗೊಂಡ್ವಿ ಮತ್ತು ಪುಲ್ಕ ತೊಗೊಂಡ್ವಿ. ಆ್ಯಕ್ಚುಲಿ ಇದು ಕಾಶ್ಮೀರಿ ಪುಲಾವ್, ನಾವಿನ್ನೂ ಎಲ್ಲೂ ತಿಂದಿರಲಿಲ್ಲ ಕಾಶ್ಮೀರಿ ಪುಲಾವನ್ನು. ಇಲ್ಲಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಅಂತ ತೊಗೊಂಡ್ವಿ. ಬಟ್ ಓಕೆ, ಕಾಶ್ಮೀರಿ ಪುಲಾವು ಅಂದರೆ ಸ್ವಲ್ಪ ಸ್ವೀಟಿಶ್ ಆಗಿರುತ್ತೆ. ಕಾಶ್ಮೀರಿ ಪುಲಾವಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡಿರ್ತಾರೆ. ಸೊ ಈ ರೀತಿ ಇತ್ತು. ಓಕೆ ಓಕೆ ಅಂತ ಹೇಳ್ಬೋದು ಲಂಚು. ಇಲ್ಲಿ ಮುಗಿಸ್ಕೊಂಡು ಹಾಗೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಮತ್ತು ಈಗ ನಾವು ಹೋಗ್ತಾ ಇರುವಾಗ ಪುನಃ ಡ್ರೈವರ್ ಹತ್ರ ಮತ್ತೆ ಎಲ್ಲೆಲ್ಲೆಲ್ಲ ಏನು ಶಾಪಿಂಗ್ ಮಾಡೋದಕ್ಕೆ ಚೆನ್ನಾಗಿರ್ತವೆ ಅಲ್ಲೆಲ್ಲ ಒಂದು ಸಾರಿ ಸ್ಟಾಪ್ ಮಾಡಿ ಅಂತ ಹೇಳಿದ್ವಿ. ಮತ್ತು ಇಲ್ಲಿ ನೋಡಿ, ನೀವು ಸೈಡಲ್ಲೆಲ್ಲ ನೋಡ್ತಾ ಇರ್ಬೋದು, ಯೆಲ್ಲೋ ಕಲರ್ ಫ್ಲವರ್ಸ್ ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ಸರ್ಸೊಂಗ್ ಅಂದರೆ ಸಾಸಿವೆ ಗಿಡ ಅದೆಲ್ಲ.
और बादाम ट्री।
ಹಾಗೆ ನಾವು ಹೋಗ್ತಾ ಇರುವಾಗ ಇಲ್ಲಿ ಎವರ್ ಗ್ರೀನ್ ಕೇಸರ್ ಅಂತ ಇದೆ. ಇದು ಫುಲ್ ಅವರು ಎಕ್ಸ್ಪೋರ್ಟ್ ಮಾಡ್ತಾರಂತೆ ಬೇರೆ ಕಡೆಗೆಲ್ಲ, ಸೇಫ್ರಾನು, ಡ್ರೈ ಫ್ರೂಟ್ಸು ಎಲ್ಲದನ್ನು. ಸೊ ಈಗ ನಾವೀಗ ಆ ಶಾಪ್ಗೆ ಬಂದಿದ್ದೀವಿ.
देखिए, प्योर केसर की पहचान कैसे करते हो वो मैं आपको बता देता हूँ। प्योर केसर की पहचान इसकी महक से ही पता चलेगा मैम। सुनो सर, सुना सुना।
हम्म।
एंड सेकंड प्रॉपर्टी, जब हम प्योर केसर की एक थाड़ देखेंगे ना, एक रेशा देखेंगे ना, तो ये एक समान नहीं होती है। एक समान मीन्स आगे से मोटी रहती है मैम जी, और बैक साइड से पतली होती है, सेम नहीं होनी चाहिए। और सेकंड प्रॉपर्टी, जब आप इसको टेस्ट करोगे ना, अगले दांत से बाइट कीजिए, आप उसको चबाइए तो टेस्ट में हल्का सा कड़वापन आना चाहिए, हल्का सा बिटरनेस आना चाहिए।
हम्म।
मीठा सा आ गया समझो ठीक केसर नहीं होता है। प्योर केसर की पहचान होती है हल्की सी कड़वापन, हल्की सी बिटरनेस। और तीसरी प्रॉपर्टी, अगर आप उसको पानी या दूध में डालोगे तो पानी का कलर पीला आना चाहिए, गोल्डन आना चाहिए। लाल कलर आ गया समझो कलर एडेड रहता है।
हम्म।
और रेशा कभी पानी में डिजॉल्व नहीं होनी चाहिए, रेशा कभी पानी में खत्म नहीं होनी चाहिए, चाहे आप उसको 10 दिन रखो, चाहे आप उसको 20 दिन रखो या एक मंथ रखो। अगर रेशा डिजॉल्व होगी समझो ठीक केसर नहीं हो। और ये धीरे धीरे कलर देता है। समझो आपने पानी में डाला, दूध में डाला, अगर इसे डालती कलर देना समझो कलर एडेड रहता है। और केसर की बाकी एक्सपायरी नहीं होती, केसर आप इजीली 10 साल 20 साल यूज़ कर सकते हो। बस उसको फ्रिज के बाहर रखना है और गीले हाथ से यूज़ नहीं करना है, ड्राई प्लेस पे रखना है, कबोर्ड लॉकर में रख लीजिए, इजीली ये 20 साल तक रहेगा। अब इसमें पैकिंग्स रहती है 1 ग्राम, 5 ग्राम, 10 ग्राम, 20 ग्राम और रहता है 50 ग्राम। और पूरे इंडिया में, पूरे कश्मीर में सिर्फ एक ही जगह केसर की खेती होती है जहां पर आप अभी खड़े हो, बस इसी जगह से केसर आता है सर। पूरे इंडिया में सिर्फ इसी जगह बनता है।
ये कितने ग्राम का है?
1 ग्राम है सर।
375 ರೂಪಾಯಿ ಒಂದು ಅಷ್ಟೇ.
Earlier back pain, knee pain, shoulder pain या इम्यूनिटी बूस्ट के लिए भी अच्छा रहता है।
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಸೇಫ್ರಾನಿಂದ ಮಾಡಿರುವಂಥ ಫೇಸ್ ಕ್ರೀಮ್ಗಳು ಮತ್ತು ಫೇಸ್ ವಾಶ್ಗಳು ಅವುಗಳ ಎಲ್ಲ ಇದ್ವು. ಬಟ್ ನಾನು ತೊಗೊಂಡಿಲ್ಲ, ಯಾಕೆಂದರೆ ನಮಗೆ ನಾವು ಏನು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ ಅದರಿಂದ ಡಿಫ್ರೆಂಟಾಗಿ ಯೂಸ್ ಮಾಡೋಕ್ಕೆ ಸ್ವಲ್ಪ ಬೇರೆ ಅನಿಸುತ್ತೆ.
भिगोना नहीं होता है उसको, ऐसे ही खाना होता है। ये जो होता है ना, इस पर तेल होता है, इस पर ऑयल की क्वान्टिटी ज़्यादा होती है। इस पर कितना तेल होता है, इसीलिए इसको भिगोना नहीं होता। जो बाहर होता है ना, वो होता है कैलिफोर्निया, सूखा सूखा वाला। इसमें दो क्वालिटीज़ रहते हैं, एक होता है सुपर क्वालिटी, दूसरा होता है नॉर्मल क्वालिटी। और क्या हमारे यहाँ फेमस अखरोट, इसकी शेप ब्रांड की जैसी होती है, बट इसकी जो पहचान होती है ना, कश्मीरी की वाले की पहचान होती है ना, वो होती है ये भी तेल वाला होता है। इसमें यूके में थोड़ी 3 पाया जाता है, जो हार्ट के लिए और कोलेस्ट्रॉल के लिए अच्छा रहता है। कहवा, ये आपका कहवा आ जाए, ये यहाँ का फेमस टी होती है। इसे डालना है, 4 मिनट इसको बॉईल करना है, हो गया रेडी। बस ये एंटीऑक्सीडेंट होता है, नोज कंजेशन कफ होता है ना, उसके लिए अच्छा रहता है। या अगर आप उसको सेम ऐसे ही बनाना है तो आप इसमें ऐड कीजिए। अगर आपको सेम वैसे बस करना कुछ नहीं है, जैसे वो बनाए इसमें से एक चम्मच डालना है एक कप में बस।
ये कितने का है?
ये 300 सर। फ्रूट्स।
ये क्या है? ये कौन सा है?
ये पीच है, ड्राई पीच।
पीच। अच्छा अच्छा।
ये वाला
ये ब्लूबेरी है, ये रोजबेरी, ये क्रैनबेरी, ये चेरी और ब्लैकबेरी।
ये टीका नहीं होता है ना, मगर कलर आता है।
नहीं, तीखा नहीं होता, उसका कलर के लिए यूज। हाँ मैम, फेमस इसीलिए है ना ये कश्मीर की। 4100।
यही आप ये ग्रो करता है ना?
ग्रो करते हैं बट ये मत है मैम,
हाँ, तो यहाँ तो थोड़ा कम होने का है ना।
ये कम है मैम। अगर आप कहीं और जगह देखोगे ना तो ये वाला आपको वहाँ पे मिलेगा 700 650 रुपये। कश्मीरी केसर आपको वहाँ मिलता है ईरान के केसर, वो होता है हाइब्रिड, वो फर्क होता है। ये कश्मीरी है।
ಹಾಗೆ ಇಲ್ಲಿ ಕೆಲವಷ್ಟು ಪರ್ಚೇಸ್ಗಳನ್ನು ಮುಗಿಸ್ಬಿಟ್ಟು ಪುನಃ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ದೀವಿ ಈಗ.
ಯಾವುದೋ ಒಂದು ಕಾಶ್ಮೀರಿ ಪಂಡಿತ್ ಥಾಲಿ ಹೇಳಿತ್ತು. ನಾವು ಫುಲ್ ಕಾಶ್ಮೀರಿ ಪಂಡಿತರು ಅಂದ್ರೆ ಬ್ರಾಹ್ಮಣರು, ಅವ್ರದ್ದು ಅಲ್ಟಿಮೇಟ್ ಇರ್ತದೆ ನೋಡ್ತಾ ಇದ್ವಿ. ಕಡೆಗೆ ನೋಡಿ ಕಾಶ್ಮೀರಿ ಪಂಡಿತ್ ಥಾಲಿ ಹೇಳಿ ಹೋಟೆಲ್ Pahalgam ಹೇಳೋದ್ರಲ್ಲಿ.
ಈಗ ನೋಡಿ ಫ್ರೆಂಡ್ಸ್, ನಾವು ಆನ್ the ವೇದಲ್ಲಿ Pahalgam ಹೋಗುವಾಗ ಅವಂತಿಪುರ ರೂನ್ಸ್ ಇತ್ತು. ಸೊ ಅಲ್ಲಿ ಬಂದಿದ್ದೀವಿ. ಅಲ್ಲಿ ಒಂದ್ಸರಿ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ನೋಡೋಣವಾ.
ನೀ ಅಂಥದ್ದೆಲ್ಲ ಅಷ್ಟು ಮೊಬೈಲ್ ನೋಡ್ತಾರೆ.
ಈಗ ನೋಡಿ ಫ್ರೆಂಡ್ಸ್, ಆನ್ the ವೇದಲ್ಲಿ ನಾವು Pahalgam ಹೋಗೋಕ್ಕಿಂತ ಮುಂಚೆ MS sports ಅಂತ ಇಲ್ಲಿ Kashmiri villa cricket bat ಸಿಗುತ್ತೆ. ಸೊ ಸೃಜನ್ ತುಂಬಾ ದಿನದಿಂದ ಕಾಯ್ತಾ ಇದ್ದ ಇಲ್ಲಿ ನೋಡ್ಕೊಂಡು ಬರ್ಬೇಕು ಅಂತ. ಅವ್ರ ಫ್ಯಾಕ್ಟ್ರಿಗೆ ಈಗ ಹೋಗಿ ನೋಡ್ಕೊಂಡು ಬರ್ತಾ ಇದೀವಿ. ಸೃಜನ್ ಮಾಡ್ಬಿಡು ಬ್ಯಾಟ್ ಒಂದ.
बैग में क्या लगा हुआ विकास?
ಸೃಜನ್ ಅದನ್ನೇ ಮಾಡ್ಬಿಡ ಅಕ್ಕ.
ಸೃಜನ್ ಅಲ್ಲಿ ಎಷ್ಟು
ಹಾ.
ಅಲ್ಲೆಲ್ಲ ಹಾಫ್ ಫಿನಿಶ್ ಬ್ಯಾಟ್.
ನೀ ಒಂದ್ಸತಿ ನಂಗೆ ಕೋಚಿಗೆ ಕಾಲ್ ಮಾಡಿ.
उसको कोचिंग डाला तो एक बार कोच को पूछ के।
मैं इसका फोटो ले लेता हूँ, मैं आपको व्हाट्सएप
ಹಾಗೆ ಇಲ್ಲಿ ಸೃಜನ್ನು ಫುಲ್ ಅದು ಕ್ರಿಕೆಟ್ ಕಿಟ್ಟನ್ನು ಪರ್ಚೇಸ್ ಮಾಡ್ದ. 3,500 ಆಯಿತು ಅದು. ಬಟ್ ತುಂಬ ವೇಟ್ ಇರಲಿಲ್ಲ, ಅದಕ್ಕೋಸ್ಕರ ನಾವೇ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ಪ್ಲೇನಲ್ಲಿ ಅದು ಅಲೋ ಇರಲ್ಲ ಕ್ರಿಕೆಟ್ ಕಿಟ್ ಅಂತ ಹೇಳ್ತಾಯಿದ್ರು. ಬಟ್ ಚಿಕ್ಕದಾಗಿರೋದ್ರಿಂದ ಓಕೆ ಅಂತ ಹೇಳಿದ್ರು. ಸೊ ನಾವು ಅದನ್ನು ಪರ್ಚೇಸ್ ಮಾಡಿದ್ದೀವಿ. ಹಾಗೆ ಈಗ ನೋಡಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು ಫುಲ್ ಯೆಲ್ಲೋ ಯೆಲ್ಲೋ ಕಲರ್ ಫ್ಲವರ್ಸ್ಗಳು ಕಾಣ್ತಾ ಇವೆ ಅಲ್ವಾ, ಇದು ಸಾಸಿವೆ ಗಿಡಗಳು ಫ್ರೆಂಡ್ಸ್.
ಫ್ರೆಂಡ್ಸ್ ಇಲ್ಲಿ ನೋಡಿ ಎಲ್ಲ ಸಾಸಿವೆ ಗಿಡಗಳು ಇವು. ಸೊ ಎಲ್ಲಿ ನೋಡಿದ್ರು ಇಲ್ಲಿ ಸಾಸಿವೆ ಗಿಡಗಳು ತುಂಬಿಕೊಂಡಿವೆ. ಈಗ ಸೀಸನ್ ಅಂದರೆ ಫ್ಲವರ್ ಬರೋಂಥ ಸೀಸನ್ ಇದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಸ್ಮೆಲ್ಲು ಅಷ್ಟೇ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸ್ಮೆಲ್ ಕೂಡ ಬರ್ತಾ ಇದೆ. ಇಲ್ಲಿ ಬಂದುಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಎಲ್ಲೋ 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 ಎಲ್ಲಿ ನೋಡಿದ್ರು ಎಲ್ಲೋ ನೋಡ್ತಾ ಇರಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಹಾಗೆ ಇಲ್ಲಿಂದ ಪುನಃ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಹೋದ್ವಿ ಹೋದ್ವಿ. ಅಲ್ಲಿ ಒಂದು ಕಡೆ Apple valley ಅಂತ ಇತ್ತು. ಸೊ ಅಲ್ಲಿ ನೋಡೋಣ ಹೇಗಿದೆ ಹೇಳ್ಕೊಂಡು ಅಲ್ಲಿ ಬಂದಿದ್ದೀವಿ.
ಈಗ ನೋಡಿ ಫ್ರೆಂಡ್ಸ್, ನಾವು ಆ್ಯಪಲ್ ವ್ಯಾಲಿಗೆ ಬಂದಿದ್ದೀವಿ. ಈಗ ಆ್ಯಪಲ್ ಮಾತ್ರ ಇಲ್ಲ, ಫುಲ್ ಎಲ್ಲ ಗಿಡದಲ್ಲೂ ನೀವು ನೋಡ್ಬೋದು ವೈಟ್ ವೈಟ್ ಫ್ಲವರ್ಸ್ಗಳು ತುಂಬಿಕೊಂಡಿದೆ. ಅಟ್ಲೀಸ್ಟ್ ಫ್ಲವರ್ಸ್ ಆದರೂ ನೋಡೋಕೆ ಸಿಕ್ತಲ್ಲ.
ಇದ್ರೊಳಗೆ ಹೋಗ್ಲಕ್ಕ.
ನೋಡಿದ್ರೆ ಎಷ್ಟು ಚಂದ ಕಾಣುತ್ತೆ ನೋಡು. ಸ್ಮೆಲ್ ಇಲ್ಲಿ ಕೊತ್ತದ ಅಲ್ಲ, ಇದು ಹೂವು ಆದಷ್ಟು ಹಣ್ಣು ಬರ್ತಾ ಇರ್ತಲ್ಲ, ಚಲೋ ಇದ್ದ ಸ್ಮೆಲ್ಲು. ಹೌದಲ್ಲಿ ಇಲ್ಲ ಫ್ರೆಂಡ್ಸ್, ಚೆನ್ನಾಗಿ ಸ್ಮೆಲ್ ಬೇರೆ ಬರ್ತಾ ಇದೆ. ಆ್ಯಪಲ್ಲು ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್. ನಾವು ಇಲ್ಲಿವರೆಗೆ ಬಂದು ಈ ಸೀಸನಲ್ಲಿ ಆ್ಯಪಲ್ ಇಲ್ಲ ಅಂತ ಗೊತ್ತು ನಮಗೆ ಬರುವಾಗಲೇ, ಬಟ್ ಟ್ಯೂಲಿಪ್ ಗಾರ್ಡನ್ ಸಿಗುತ್ತೆ ಅಂತ, ಸೊ ಅದಾದರೂ ಸಿಗುತ್ತೆ ಇಲ್ಕೊಂಡು ಬಂದಿದ್ದೀವಿ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಕಡೆಗೂ ಈಗ ಆ್ಯಪಲ್ ಫ್ಲವರ್ಸ್ ತುಂಬಿಕೊಂಡಿದೆ. ಬರುವಾಗಲೂ ಅಷ್ಟೇ, ಗುಲ್ಮರ್ಗಿಂದ ನಾವು ಬರ್ತಾ ಇದ್ದೀವಿ ಅಲ್ವಾ, ಆವಾಗಲೂ ಅಷ್ಟೇ ಎಲ್ಲ ಕಡೆಗೂ ಈ ರೀತಿ ಆ್ಯಪಲ್ ಫ್ಲವರ್ಸ್ಗಳು ಬಂದ್ಕೊಂಡು ತುಂಬಿಕೊಂಡಿದೆ. ಹಾಗೆ ಸಾಸಿವೆ ಗಿಡ ಆಗಲೇ ನಾನು ತೋರಿಸ್ದೆ ಅಲ್ವಾ, ಸೊ ಅದು ಕೂಡ ಎಲ್ಲ ಕಡೆಗೂ ಇದೆ. ಈಗ ನೋಡಿ ಎಲ್ಲದನ್ನೂ ನಾವು ಟೇಸ್ಟ್ ಮಾಡಿದ್ದೀವಿ. Apple jam, apple chutney, apple murabba, apple pickle ಎಲ್ಲದನ್ನೂ ಟ್ರೈ ಮಾಡಿದ್ದೀವಿ. ತುಂಬಾ ಚೆನ್ನಾಗಿದೆ.
सीजन कब होता है एप्पल का?
इतने फ्लावर है, इतने सारे एप्पल है।
ಸೊ ಏನು ಮಾಡಬೇಕು,
नहीं, सीजन कब होता है?
सितंबर में पूरा आ जाएगा।
ತಗೊಳ್ಳೋಣ ಅಲ್ವಾ?
नेक्स्ट ये लगभग 5-6। एक तो गार्लिक का ऊपर वाली स्टेम होती है ना, वो।
ಈಗ ನೋಡಿ ಫ್ರೆಂಡ್ಸ್, ನಾವು ಕಾಶ್ಮೀರಿ ಗಾರ್ಲಿಕ್ ಚಟ್ನಿ ತೊಗೊಂಡಿದ್ದೀವಿ ಮತ್ತು ಆ್ಯಪಲ್ ಪಿಕ್ಕಲನ್ನು ತೊಗೊಂಡಿದ್ದೀವಿ. ಎಲ್ಲದೂ ಚೆನ್ನಾಗಿತ್ತು. ಸಾಕಲ್ವಾ? ಆಲ್ರೆಡಿ ತುಂಬ ಅಂದರೆ ತುಂಬ ಶಾಪಿಂಗ್ ಬೇರೆ ಆಗಿಬಿಟ್ಟಿದೆ. ಈಗ ಅದನ್ನು ತೊಗೊಂಡು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಈಗ ನೋಡಿ, ಸುಮಾರು ನಾವು ಹೋಟೆಲ್ ಹತ್ರ ಬರೋಷ್ಟೊತ್ತಿಗೆ ಸುಮಾರು ರಾತ್ರಿ 8 ಗಂಟೆ ಅಷ್ಟು ಆಗಿತ್ತು. ಮತ್ತು ನಾನು ನಿಮಗೆ ಹೋಟೆಲೆಲ್ಲ ಹೇಗಿದೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಫಸ್ಟ್ ನಾವೀಗ ಚೆಕ್ ಇನ್ ಮಾಡ್ತಾ ಇದ್ದೀವಿ.
ಫ್ರೆಂಡ್ಸ್, ಈಗ ನಾವು ಗುಲ್ಮಾರ್ಗಿಂದ ಪಹಲ್ಗಾಮಿಗೆ ಬಂದು ತಲುಪಿದೀವಿ. ಹೋಟೆಲ್ ಎಲ್ಲ ಹೇಗಿದೆ ಹೇಳೋದನ್ನ ವಿದಿನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ತೋರಿಸ್ಕೊಡ್ತೇನೆ, ಬನ್ನಿ.
ಆ್ಯಕ್ಚುಲಿ ಈ ಹೋಟೆಲ್ ಹೆಸರು ಬಂದುಬಿಟ್ಟು the sparrow ಹೇಳ್ಕೊಂಡು ಪಹಲ್ಗಾಮಲ್ಲಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಮೇಕ್ my ಟ್ರಿಪ್ಪಿಂದನೇ ನಾವಿಲ್ಲಿ ಬುಕ್ ಮಾಡಿಕೊಂಡು ಬಂದಿರೋದು. ಈಗ ಹೋಟೆಲ್ ಹೇಗಿದೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ನಾವಿಲ್ಲಿ ರೂಮಿಗೆ ಬಂದ ಮೇಲೆ ತಕ್ಷಣ ಹೀಟ್ರನ್ನು ಆನ್ ಮಾಡ್ಕೊಂಡಿದ್ದೀವಿ. ಇಲ್ಲಾಂದರೆ ತುಂಬ ನೆಲದಿಂದ ಹಿಡಿದು ಫುಲ್ಲು ಕೋಲ್ಡ್ ಆಗಿದೆ ಫ್ರೆಂಡ್ಸ್. ಸೊ ಬಂದ ತಕ್ಷಣ ಹೀಟ್ರನ್ನು ಆನ್ ಮಾಡಿದ್ದೀವಿ. ಹಾಗೆ ಇನ್ನೊಂದಂದರೆ ನೀವು ಬೆಡ್ಗೂ ಕೂಡ ನೋಡಿ ಈ ರೀತಿ ಹೀಟ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ಬೋದು ನಾವು. ಸೊ ಬೆಡ್ ಕೂಡ ಹೀಟ್ ಆಗುತ್ತೆ ಇದರಲ್ಲಿ. ನಮಗೆ ಸಾಕು ಅಂದ ತಕ್ಷಣ, ಅಂದರೆ ಬಿಸಿ ಸಾಕು ಅಂದ ತಕ್ಷಣ ನಾವು ಅದನ್ನು ಆಫ್ ಮಾಡ್ಕೊಳ್ಬೋದು. ಈ ರೀತಿ ನೋಡಿ, ಎರಡು ಸೈಡಲ್ಲಿ ಈ ರೀತಿ ಇದೆ.
ಈಗ ನೋಡಿ, ನಾವು ಡಿನ್ನರ್ಗೆ ಎಳ್ಕೊಂಡು ಬರ್ತಾ ಇದ್ದೀವಿ. ಫಿರ್ನಿ ಇಲ್ಲಿ ತುಂಬ ಫೇಮಸ್ಸು ಫ್ರೆಂಡ್ಸು. ಫಿರ್ನಿ ಇದೆ ಇಲ್ಲಿ. ಹಾಗೆ ಪನೀರ್ ದೋ ಪ್ಯಾಜ, ವಾವ್, ಮಟರ್ ಮಶ್ರೂಮ್,
ಊಟಿಗೆ ಹೇಳ.
ಇದು ದಾಲ್ ರಾಜ್ಮಾ, ಕಾಶ್ಮೀರಿ ಪುಲಾವ್, ಇದೇನು ಸ್ಟೀಮ್ಡ್ ರೈಸು, ಚಿಲ್ಲಿ ಪನ್ನೀರ್. ಸೃಜನ್, ಎಂತ ಹಾಕಿರ್ತಾ ಇದ್ದೆ?
ಚಿಲ್ಲಿ ಪನ್ನೀರ್.
ರೈಸ್ ಅದು, ಪಿಕಲ್ ಮತ್ತು ಕರ್ಡು. ಹಾಗೆ ಇಲ್ಲಿ ಸೂಪ್ ಇದೆ, ಟೊಮೆಟೊ ಸೂಪು, ಅದಕ್ಕೆ ಕ್ರಂಚಿ ಬ್ರೆಡ್ಸು ಮತ್ತು ಪಾಪಡು, ಹಾಗೆ ಎಲ್ಲ salads, tomato, cucumber, carrot, onion, lemon and chilli.
ಹಾಗೆ ನೋಡಿ, ನಾವು ಊಟ ಎಲ್ಲ ಮುಗಿಸಿ ಹೊರಗಡೆ ಹೋಗ್ತಾ ಇರುವಂಗೆನೆ ಹೊರಗಡೆಗೆ ನೋಡಿ ಫುಲ್ ಕ್ಯಾಂಪ್ ಫೈರ್ ಹಾಕೊಂಡು ಬೇರೆ ಕೂತಿದ್ರು. ತುಂಬ ಚಳಿ ಬೇರೆ ಇತ್ತಲ್ವಾ, ಸೊ ಚೆನ್ನಾಗಾಗತ್ತೆ ಹೇಳ್ಬಿಟ್ಟು ಈಗ ನಾವು ಊಟ ಮುಗಿಸ್ಕೊಂಡು ರೂಮಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.